ಹಾಯ್ ಹಲೋ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಬೆಳಿಗ್ಗೆ ಪಟಪಟ ಅಂತ ಮಾಡಿರುವ ಅಡುಗೆಗಳು ನೋಡಿ ಇಷ್ಟಿದೆ. ಬನ್ನಿ ಇದನ್ನು ಎಷ್ಟು ಈಸಿಯಾಗಿ ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. Good morning. ಇವತ್ತು ಬೆಳಿಗ್ಗೆ 5:50ಕ್ಕೆ ಎದ್ದು ತರಕಾರಿ ಮನೇಲಿ ಏನೇನಿತ್ತು ಅದನ್ನೆಲ್ಲ ತೊಳೆದು ಕಟ್ ಮಾಡಿಟ್ಟೆ. ಹಸಿಮೆಣಸಿನಕಾಯಿ. ಇವತ್ತಿನ ಬೆಳಗಿನ ತಿಂಡಿ ಏನಂದರೆ ತಗೊಂಡು ಹೋಗ್ಲಿಕ್ಕೂ ಮನೆಯ ತಿಂಡಿ ಎರಡು ಸೇರಿ, ಒಂದು ಬೆಳಿಗ್ಗೆ otupale, ಆಮೇಲೆ ತಗೊಂಡು ಹೋಗಲಿಕ್ಕೆ pulavu ಮತ್ತು uppittu ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಪಲಾವ್ಗೆ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿನ ಪುಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಈ ರೀತಿಯಾಗಿ ಮಾಡೋಣ. ಬೇರೆ ಬೇರೆ ರೀತಿಯಲ್ಲಿ ನಾನು pulavu ಮಾಡ್ತೀನಿ. ಇವತ್ತು ನಾನು pulavu ಒಂದೇ ಏಟಿಗೆ ಕುಕ್ಕರಲ್ಲಿ ಮಾಡಿಬಿಡ್ತೀನಿ. ಯಾಕೆಂದರೆ 8:45ಕ್ಕೆ ಆಫೀಸಿಗೆ ಹೋಗುವಾಗ ನಾನು ರೆಡಿ ಮಾಡಿ ಕೊಡಬೇಕು. ಮೊದಲು ಕಟ್ ಮಾಡಿದ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿನ ಹಾಕ್ತಾಯಿದ್ದೀನಿ. ಆಮೇಲೆ ಇಷ್ಟೇ ಹಾಕ್ತಾಯಿದ್ದೀನಿ ನೋಡಿ ಬಿರಿಯಾನಿಗೆ. ಅದರ ಮಸಾಲೆಗಳನ್ನು ಜಾಸ್ತಿ ಹಾಕಿದರೆ ಚೆನ್ನಾಗಿರೋದಿಲ್ಲ. ಈಗ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಅರ್ಧ ಸ್ಪೂನು. ನಾನಿಲ್ಲಿ ಒಂದೇ ಗ್ಲಾಸ್ ಅಕ್ಕಿ ತಗೊಂಡಿರೋದು. ಈಗ ನಾವು ಪುಡಿ ಮಾಡಿಟ್ಟ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿನ ಹಾಕೋಣ. ಇದರಲ್ಲಿ ನೀರಿನ ಅಂಶ ಎಲ್ಲ ಇದ್ದರೆ ಎಲ್ಲವನ್ನು ಲೆಕ್ಕಕ್ಕೆ ಇಟ್ಕೊಳ್ಬೇಕು. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ pulavu ಮಾಡ್ತಾರೆ ಅಲ್ವಾ. ಈಗ ಕತ್ತರಿಸಿದ ತರಕಾರಿನ ಹಾಕ್ತಾಯಿದ್ದೀನಿ. ಈಗ ತರಕಾರಿಗೆ ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಅನ್ನಕ್ಕೆ ಹಾಕಬೇಕು. ಒಂದೆರಡು ಚಿಟಿಕೆ ಅರಿಶಿನ ಪುಡಿ, ಇವಾಗ ನೋಡಿ ಇದರಲ್ಲಿ ಒಂದು ಗ್ಲಾಸ್, ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ನೆನೆಸಿಟ್ಟು ಸೋಸಿಟ್ಟಿರೋ ಅಕ್ಕಿದು ಒಂದು 20 ನಿಮಿಷ ನೆನೆಸಿಟ್ಟೆ. ತರಕಾರಿಯಲ್ಲಿ ನೀರು ಬಿಟ್ಟಿದೆ, ಇದರಲ್ಲಿ ಒಂದೆರಡು ಗ್ಲಾಸ್ ನೀರನ್ನ ಹಾಕಬೇಕು, ಆಗ ಕರೆಕ್ಟ್ ಆಗುತ್ತೆ.
ಜಾಸ್ತಿ ನೀರು ಹಾಕಿದರೆ ಪಾಯಸ ಆಗಿಬಿಡುತ್ತೆ. ಇನ್ನು ಮುಚ್ಚಿ ಒಂದು 6 ವಿಸಿಲು, ನನ್ನ ಕುಕ್ಕರಲ್ಲಿ 6 ವಿಸಿಲು. ಚೂರು ಉಪ್ಪು ಹಾಕಬೇಕು ನೋಡಿ, ಇಷ್ಟು ಉಪ್ಪು ಹಾಕಿದರೆ ಕೆಲಸ ಮುಗಿದೋಯ್ತು. ಆ ಕಡೆ ಪಲಾವ್ ಆಗ್ತಾ ಇರುವಾಗ ಈ ಕಡೆ ಉಪ್ಪಿಟ್ಟಿಗೆ ರೆಡಿ ಮಾಡೋಣ. ಸ್ವಲ್ಪ ಎಲ್ಲ ಚೂರು ಚೂರೇ ಮಾಡೋದು. ಯಾವಾಗಲೂ uppittu ರವೆಯನ್ನು ಚೆನ್ನಾಗಿ ಜರಡೆ ಹಿಡಿದು ಆಮೇಲೆ ಚೆನ್ನಾಗಿ ಈ ಥರ ಬಿಸಿ ಮಾಡಬೇಕು, ಆಗಲೇ uppittu ಚೆನ್ನಾಗಿ ಬರೋದು. ನೋಡಿ, ನಾವೆಲ್ಲ ಕೊಬ್ಬರಿ ಎಣ್ಣೆಯಲ್ಲೇ uppittu ಮಾಡೋದು, ಚೆನ್ನಾಗಿರುತ್ತೆ. ನೀವು ಯಾವ ಎಣ್ಣೆಯಲ್ಲಿ ಬೇಕಾದರೆ ಮಾಡಿ. ಉಪ್ಪಿಟ್ಟಿಗೆ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳ್ತೀನಿ ಯಾವಾಗಲೂ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಅದು. ಆ ಕಡೆ ಉಪ್ಪಿಟ್ಟಿಗೆ ಎಣ್ಣೆ ಬಿಸಿ ಆಗುವಾಗ ಈ ಕಡೆ ಪಲಾವ್ದು ಬಿಸಿಲು ಬರ್ತಾ ಇದೆ ನೋಡಿ. ಇನ್ನೊಂದು 4 ಬಿಸಿಲಾದರೆ ಆಯಿತು. ಎಲ್ಲ ಹಾಕಿ ಆಯಿತು. ಇವಾಗ ನೀರು ಹಾಕೋಣ. ಉಪ್ಪಿಟ್ಟಿಗೆ ಚೂರು ಸಕ್ಕರೆ ಹಾಕ್ತೀನಿ ನಾನು ಯಾವಾಗಲೂ. ಈಗ ಚೂರು ಸಕ್ಕರೆ, ರುಚಿಗೆ ತಕ್ಕ ಉಪ್ಪು. ಚೆನ್ನಾಗಿ ಕುದೀಲಿ, ತೆಂಗಿನಕಾಯಿ ತುರ್ಕೊಂಡು ಬರ್ತೀನಿ ನಾನೀಗ. ಈಗ ಉಪ್ಪಿಟ್ಟಿನ ನೀರು ಕುದಿಯುವಾಗ ನಾನು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಈ ತೆಂಗಿನ ತುರಿ ಬೇಗ ಕೆಟ್ಟೋಗುತ್ತಲ್ವ, ಮಧ್ಯಾಹ್ನವರೆಗೆ ಬಾಕ್ಸಲ್ಲಿ ಇರುತ್ತಲ್ವ, ಮತ್ತು ಬಾಕ್ಸಲ್ಲಿ ಹಾಕಿದ ತಿಂಡಿ ಕೂಡ ಬೇಗ ಕೆಟ್ಟೋಗುತ್ತಲ್ಲ, ಅದಕ್ಕೆ ತೆಂಗಿನ ತುರಿ ಇದರಲ್ಲಿ ಬೇಯಲಿ ಸ್ವಲ್ಪ, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ ಅದು ಬಿಸಿಲಿಗೆಲ್ಲ. ರಾತ್ರಿ ಚಳಿ ಇದ್ದರೆ ಹಗಲು ಒಳ್ಳೆ ಬಿಸಿಲಿದೆ ಅಲ್ವ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೋಣ uppittu ರವೆ. ಜಾಸ್ತಿ ಹಾಕಿದರೆ ಗಟ್ಟಿ ಗಟ್ಟಿ ಕಟ್ಟುತ್ತೆ ಅದು. ಹೀಗೇ ಮಾಡಬೇಕು, ಕಲಸ್ತಾ ಹೋಗಬೇಕು ನೋಡಿ, ಒಳ್ಳೆ ಮಳೆ ಹನಿ ಬಿದ್ದಾಗೆ. ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸಬೇಕು. ಎಲ್ಲಾದರೂ ಒಂಚೂರು ಗಂಟು ಕಟ್ಟಿದರೆ ಉಪ್ಪಿಟ್ಟಿನ ರುಚಿನೇ ಹೋಯ್ತು. ಈಗ ಸಿಮ್ಮಲ್ಲಿ ಇಟ್ಬಿಡಬೇಕು.
ಒಂದು ಕಡೆ pulavu ರೆಡಿ ಆಯಿತು, ಒಂದು ಕಡೆ uppittu ರೆಡಿ ಆಗ್ತಾಯಿದೆ. ಈಗ ಬನ್ನಿ ಓಟು ಪಾಳೆಗೆ ರುಬ್ಬೋಣ. ಈಗ ಓಟು ಪಾಳೆಗೆ ರೆಡಿ ಮಾಡೋಣ. ಅದರ ಎಡೆಗೆ ಮೊಸರು ಬಜ್ಜಿ ಕೂಡ ಮಾಡಲಿಕ್ಕಿದೆ ಪಲಾವಿಗೆ. ನೋಡಿ, ನೆನೆ ಹಾಕಿದ ಅಕ್ಕಿ ಹಾಕ್ತಾಯಿದ್ದೀನಿ. ಬೆಳಿಗ್ಗೆನೇ ಎದ್ದು ನೆನೆ ಹಾಕಿದೆ, ನಾನು ಹೇಳಿದೆ ಅಲ್ವ, 5:45 ಅಷ್ಟೊತ್ತಿಗೆ ಎದ್ದೆ ನಾನು. ಈಗ ತುರಿದಿಟ್ಟ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಒಂದೊಂದು ಸಲ ತುಂಬ ಬೇಸರ ಆಗುತ್ತೆ, ಎಷ್ಟು ವರ್ಷದಿಂದ ಈ ಅಡುಗೆ ಮಾಡ್ತಾಯಿದ್ದೀನಲ್ಲ ಅಂತ. ಮತ್ತೊಂದೊಂದು ಸಲ ಅನಿವಾರ್ಯ ಅಲ್ವಾ, ಹಾಗೆ ಯೋಚನೆ ಮಾಡ್ತೀನಿ. ರುಚಿಗೆ ತಕ್ಕ ಉಪ್ಪು ಹಾಕಿದೆ. ಓಟುಪಾಳೆ ಸ್ಮೂತ್ ಬರಲಿಕ್ಕೆ ನೋಡಿ ಒಂದಿಷ್ಟು ಅನ್ನ ಹಾಕಿದೆ. ಇನ್ನೊಂಚೂರು ನೀರು ಹಾಕಿದರೆ, ತುಂಬ ನುಣ್ಣಗೆ ರುಬ್ಬಿದರೆ ಓಟುಪಾಳೆ ಚೆನ್ನಾಗಿ ಬರುತ್ತೆ ನೋಡಿ. ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಇವಾಗ ಓಟು ಪಾಳೆಗೆ ರುಬ್ಬಿದ್ದಾಯಿತು ನೋಡಿ. ಒಂದು ಹೋಟೆಲ್ ಏನಾದರೂ ಇಟ್ಟಿದ್ದಿದ್ರೆ ನಾನು ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದಿತ್ತು, ಕಂಡೋರ ಮನೆಯಲ್ಲಿ ಅಡುಗೆ ಮಾಡಿ ಮೊಸರು ತಿಕ್ಕೋದಕ್ಕಿಂತ. ಗಂಡ ಹೆಂಡತಿ ಗಂಡ ಹೆಂಡತಿ ಥರ ಬದುಕಿಲ್ಲ ಅಂದರೆ ಅದು ಕಂಡೋರ ಮನೆಯೇ ಆಗುತ್ತೆ. ಯಾರೇ ಆಗಲಿ ಗಂಡ ಹೆಂಡತಿ ಗಂಡ ಹೆಂಡತಿ ಥರನೇ ಇರಬೇಕು. ಆ ಕಡೆ ಈ ಕಡೆ ನೋವನ್ನು ಹಂಚಿಕೊಂಡು, ಹೊರಗಡೆ ಏನಾಗುತ್ತೋ ಅದು ಸುತ್ತಾಡಿಕೊಂಡು ಮಾತಾಡಿಕೊಂಡು, ಮುಂದಿನ ಭವಿಷ್ಯದ ಬಗ್ಗೆ ಮಕ್ಕಳ ಬಗ್ಗೆ ಎಲ್ಲ ಮಾತಾಡಿಕೊಂಡಿದ್ರೆ ಅದು ಗಂಡ ಹೆಂಡತಿ ಅಲ್ವಾ? ಇಲ್ಲಾಂದರೆ ಕಂಡೋರ ಮನೆ ಆಗಿಬಿಡುತ್ತದು. ಈಗ ಮೊಸರು ಬಜ್ಜಿಗೆ ಸೌತೆಕಾಯಿ ರೆಡಿ ಮಾಡೋಣ. ನಿಜವಾಗ್ಲೂ ನಾನು ಹೇಳೋದು, ನಾನು ಹಾಗೆ ಹೋಟ್ಲೆಲ್ಲ ಇಲ್ಲಿ ಚಿಕ್ಕದೊಂದು, ದೊಡ್ಡ ದೊಡ್ಡ ಹೋಟ್ಲಂತೂ ನಮಗೆ ಆಗಲ್ಲ, ಚಿಕ್ಕದೊಂದು ಹೋಟ್ಲೆಲ್ಲ ಮಾಡಿದ್ದಿದ್ರೆ ಖಂಡಿತವಾಗಿ ನಾನು ಸ್ವಾವಲಂಬಿಯಾಗಿ ಎಲ್ಲೋ ಇರ್ತಾಯಿದ್ದೆ. ನನ್ನ ಕೆಲಸಕ್ಕೆ ಹೋಗಲಿಕ್ಕೆ ಬಿಟ್ಟಿಲ್ಲ, ಕೆಲಸ ಮಾಡಲಿಕ್ಕೆ ಬಿಟ್ಟಿಲ್ಲ, ಬಟ್ಟೆ ಹೊಲಿಲಿಕ್ಕೆ ಬಿಟ್ಟಿಲ್ಲ, ಕೇಳಿದರೆ ದುಡ್ಡು ಕೊಟ್ಟಿಲ್ಲ, ಇಂಥದ್ದೆಲ್ಲ ಪರಿಸ್ಥಿತಿ ನನ್ನದು. ಏನು ಮಾಡಲಿಕ್ಕಾಗಲ್ಲ ಅಲ್ಲಿ. ಇಲ್ಲಾಂದರೆ ಈ ಯೂಟ್ಯೂಬಲ್ಲಿ ಬಂದು ಒದ್ದಾಡಿ ಸಾಯ್ಬೇಕು ಅಷ್ಟೇ ನನ್ನದು. ಮುಗೀತಾ ಬಂತು, ಇನ್ನೇನು ಎಲ್ಲ ಮುಗಿದು ಹೋಯಿತು, ನನ್ನದು ಕೂಡ ಮುಗೀತಾ ಬಂತು. ಇನ್ನೇನು ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ಇನ್ನು ಸ್ವಲ್ಪ ದಿನ ಅಲ್ವಾ ತಳ್ಕೊಂಡು ಹೋಗೋದಷ್ಟೆ. ಈ ಮೊಸರು ಬಜ್ಜಿಗೆ ಬೇಕಾದ ಈರುಳ್ಳಿ ಎಲ್ಲ ಕಟ್ ಮಾಡಿ ಆಯಿತು ನೋಡಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲ ಮಾಡಿ ಮೊಸರು ಕೂಡ ಓಡೋಗಿ ನಾನು ತಗೊಂಡು ಬಂದೆ ನೋಡಿ. ಯಾವಾಗಲೂ ಮೊಸರು ಮತ್ತು ಹಾಲು ತಗೊಂಡು ಬಂದರೆ ಪ್ಯಾಕೆಟ್ ಚೆನ್ನಾಗಿ ತೊಳೀರಿ. ಎಲ್ಲಿಂದ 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 ಬರುತ್ತಲ್ವ. ಈಗ ಮೊಸರು ತಗೊಂಡು ಬಂದೆ ನಾನು ಮೊಸರು ಬಜ್ಜಿಗೆ. ಏನು ಮಾಡೋದು, ಒಬ್ಬೊಬ್ಬರನ್ನ ಎಬ್ಬಿಸಿ ಮೊಸರು ಕಳಿಸುವಷ್ಟೊತ್ತಿಗೆ ಟೈಮ್ ಆಗುತ್ತೆ, ಬೇಡಲ್ಲ ಇದೆಲ್ಲ. ಹಾಗೆ ಇವಾಗ ಕೊನೆಯದಾಗಿ ಓಟುಪಾಳೆ. ಓಟುಪಾಳೆಗೆ ಸಾರಿದೆ. ಓಟುಪಾಳೆಗೆ ಯಾವಾಗಲೂ ಬಂದು ಮುಚ್ಚಳ ಮುಚ್ಚಬೇಕು ನೋಡಿ, ಇಲ್ಲಾಂದರೆ ಗಾಳಿ ಹೋಗಬಾರ್ದು. ಅಲ್ಲಿ ಓಟುಪಾಳೆ ಆಗುವಾಗ ಇಲ್ಲಿ ನಾವು ಇದಕ್ಕೆ ಉಪ್ಪನ್ನು ಸೇರಿಸಿ ಮೊಸರು ಹಾಕಿಬಿಟ್ರೆ ನಮ್ಮ ಕೆಲಸಗಳು ಮುಗ್ದೋಯ್ತಲ್ವ. ನಾನೆಲ್ಲ ಕೆಲಸಗಳನ್ನು ತುಂಬ ಐಡಿಯಾ ಚಾಣಾಕ್ಷತನದಿಂದ ಮಾಡ್ತೀನಿ, ಯಾಕಂದರೆ ಇಲ್ಲಾಂದರೆ ಆಗಲ್ಲ. ಐಡಿಯಾ ಮಾಡಿ ಮಾಡ್ತೀನಿ ನಾನು. ನೋಡಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡೋದನ್ನೇ ಮರೆತೆ. ಸ್ವಲ್ಪ ತಗೊಂಡೋಗ್ಲಿಕ್ಕಷ್ಟೇ ಮಾಡೋದು ನಾನು, ಮೊಸರು ಬಜ್ಜಿ ಎಲ್ಲ ತಿನ್ನಲ್ಲ ಅಷ್ಟೆ. ಮೊಸರು ಬಜ್ಜಿ, ಮೊಸರು ಬಜ್ಜಿ ತುಂಬ ಗಟ್ಟಿ ಮೊಸರು ಇದು ನೋಡಿ. ಕೊತ್ತಂಬರಿ ಸೊಪ್ಪು ಸರಿಯಾಗಿ ಕಟ್ಟಾಗಿಲ್ಲ ನೋಡಿ. ಮೊಸರು ಬಜ್ಜಿ ರೆಡಿ ನೋಡಿ. ಈಗ ನಮ್ಮ ಓಟುಪಾಳೆ ರೆಡಿಯಾಗಿದೆ ಅಂತ ನೋಡೋಣ. ರೆಡಿ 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 ಇದೆ ನೋಡಿ. ಓಟುಪಾಳೆ ರೆಡಿ ಆಯಿತು. ಯಾರು ಗಂಡ ಮತ್ತು ಗಂಡನ ಮನೆಯವರ ಮಾತು ಕೇಳಿ ಹೊರಗಡೆ ದುಡಿಲಿಕ್ಕೆ ಹೋಗಿಲ್ಲ, ಅವರ ಲೈಫ್ ಮುಂದೆ ಖಂಡಿತವಾಗಿ ಬರ್ಬೋದು. ನಿಮಗೆ ಕೊನೆಯಲ್ಲಿ ಅವರು ಸಿಗ್ತಾರೆ ಅಂದರೆ ಸಿಗ್ಬೋದು, ನಿಮ್ಮ ಹೊಟ್ಟೆ ತುಂಬಿಸಲಿಕ್ಕೆ, ಬಟ್ಟೆ ಹಾಕಲಿಕ್ಕೆ. ಹಾಗಾಗಿ ಹೊರಗಡೆ ದುಡಿಯುವಂತಹ ಮಹಿಳೆಯರು ದುಡಿಲೇಬೇಕು. ಅವರಿದ್ದಾರೆ ಇವರಿದ್ದಾರೆ, ನೀನು ಹೋಗಬೇಡ ಕೆಲಸಕ್ಕೆ, ನಾನಿದ್ದೇನೆ ಅಂದರೆ ನಂಬಬೇಡಿ ದಯವಿಟ್ಟು. ಎಲ್ಲ ಹೆಣ್ಣು ಮಕ್ಕಳು ದುಡೀರಿ, ಸ್ವಾವಲಂಬಿಯಾಗಿ, ಯಾರ ಮುಂದೆ 1 ರೂಪಾಯಿ ಕೈ ಚಾಚಬಾರ್ದು. ನೋಡಿ, ಇದು ಆ ಓಟುಪಾಳೆಗಿಂತ ಸೂಪರ್ ಬಂದಿದೆ. ಅದು ಫಸ್ಟ್ ಹಾಕಿದಾಗ ಯಾವಾಗಲೂ ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಸೆಕೆಂಡ್ ಚೆನ್ನಾಗಿ ಬರುತ್ತೆ, ಫಸ್ಟು ಲಾಸ್ಟ್ ಚೆನ್ನಾಗಿ ಬರಲ್ಲ. ಈಗ ಸಮಯ ಸರಿಯಾಗಿ 7:45 ನೋಡಿ. ಓಟುಪಾಳೆ ರೆಡಿ.
Pulavu ready, ಮೊಸರು ಬಜ್ಜಿ ಅಥವಾ ರೈತ ರೆಡಿ, ಕಚಂಬರ್, uppittu ರೆಡಿ. ತಗೊಂಡು ಹೋಗಲಿಕ್ಕೆ uppittu pulavu. ಕೊನೆಯಲ್ಲಿ ಪ್ರಶ್ನೆ ಏನು, ನಿನಗೇನು ಕೆಲಸ ಗೊತ್ತು? ಗೊತ್ತಿಲ್ಲ. ಅಷ್ಟೆಲ್ಲ ಮಾಡುವಷ್ಟೊತ್ತಿಗೆ ನೋಡಿ ಕ್ಲೀನಾಗಿರುವ ಕಿಚನ್ ಈ ಮಟ್ಟಿಗೆ ಬಂತು. ಇದನ್ನು ಇವಾಗ ಪಟ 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 ಅಂತ ರಿಪೇರಿ ಮಾಡಿ ಹಾಕ್ತೀನಿ ನೋಡಿ. ನೋಡಿ ಮತ್ತು ಹತ್ತೇ 10 ನಿಮಿಷಕ್ಕೆ ನಾನು ಕಿಚನ್ ಹೇಗೆ ಮಾಡಿಟ್ಟೆ ನೋಡಿ. ಸಜ್ಜ ಎಲ್ಲ, ಸಜ್ಜ ಮಾತ್ರ ಗಲೀಜಾಗಿತ್ತು, ಎಷ್ಟು ಚೆನ್ನಾಗಿ ಮಾಡಿಟ್ಟು. ಇನ್ನು ಮಿಕ್ಕಿ ಉಳಿದಿದ್ದು ನಮ್ಮ ಸಹಾಯಕಿ ಹುಡುಗಿ ಮಾಡ್ತಾಳೆ. ಸಾಕಲ್ವ ಇಷ್ಟು ಮಾಡಿದರೆ? ಇದೊಂದು ಹತ್ತೇ 10 ನಿಮಿಷಕ್ಕೆ ಟಪ್ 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 ಅಂತ ಮಾಡಿದೆ. ನೋಡಿ ಬೆಳಿಗ್ಗೆ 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 ಈ ಚಳಿಗೆ ಎದ್ದು ಮಾಡಿರೋದು ಇಷ್ಟು ಡಿಶ್ಗಳು. ಹಾಗೆ ನನ್ನ ಈ ಬಡ ಚಾನಲ್ಗೆ, ಬಡ ಸರಿತನಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ವ್ಯೂಸ್ ಕೊಡಿ. Tata, bye, see you, take care.